ಸವದತ್ತಿ ತಾಲೂಕಿನಲ್ಲಿ ಕಬ್ಬು ಬೆಳೆಗಾರರು ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ಬೆಲೆ ನಿಗದಿಪಡಿಸಲು ಸರ್ಕಾರಕ್ಕೆ ತಹಶೀಲ್ದಾರ್ ಸಾಹೇಬರ ಮುಖಾಂತರ ಸರ್ಕಾರಕ್ಕೆ ಮನವಿ ನೀಡಿದರು. ಎರಡು ಮೂರು ವರ್ಷಗಳಿಂದ ಮೂರು ಸಾವಿರ ಬೆಲೆ ನೀಡುತ್ತಿದ್ದು, ಆದ ಕಾರಣ ಕಬ್ಬು ಬೆಳೆಯಲು ಸಾಕಷ್ಟು ಖರ್ಚು ಬರುತ್ತಿದ್ದು ರೈತನಿಗೆ ಆದಾಯ ಬರುತ್ತಿಲ್ಲ. ಕಬ್ಬಿಗೆ ನ್ಯಾಯಯುತ ಬೆಲೆ ಮೂರು ಸಾವಿರದ ಐನೂರು ರೂಪಾಯಿ ನಿಗದಿಪಡಿಸುವಂತೆ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟ ನಡೆಸಿದರು. ಕಬ್ಬು ಬೆಳೆಗಾರರ ಮನವಿಯನ್ನ ತಾಲೂಕು ತಹಶೀಲ್ದಾರ ಮಲ್ಲಿಕಾರ್ಜುನ ಹೆಗ್ಗಣ್ಣವರ್ ಹಾಗೂ ಸಿಪಿಐ ಧರ್ಮಾಕರ್ ಧರ್ಮಟ್ಟಿ ಸ್ವೀಕರಿಸಿದರು. ಈ ಹೋರಾಟದಲ್ಲಿ ರೈತರಾದ ಶ್ರೀ ವಿರೂಪಾಕ್ಷ ಮಾಮನಿ, ಶಂಕರ್ ಮಾಡಲಗಿ, ಪ್ರಶಾಂತ್ ನೇಗೂರ್, ನಿಂಗರಾಜ ಸಾವಕವರ್, ಸಲೀಂ ತಾಲೂರು, ಅಶೋಕ್ ಉಪ್ಪಾರ್, ಅಲ್ಲಿ ಸಾಬ್ ನೂಲಗಿ, ಆನಂದ್ ಡೋಂಗಲ್, ಸಂತೋಷ ಹಾಳಮಣಿ, ಗಂಗಾಧರ್ ಇನಾಮತ್, ಶಿವಾನಂದ ಸರ್ದಾರ್ ಹಾಗೂ ಸಮಸ್ತ ಕಬ್ಬು ಬೆಳೆಗಾರರು ಸೇರಿದ್ದರು. ಸವದತ್ತಿ ತಾಲೂಕಿನ ವರದಿಗಾರರು ಅಸ್ಲಾಂ ನಿಪಾಣಿ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾರೆ ಇದು ನಿಮ್ಮ RASHTRA DHWANI NEWS channel.
ಜೈ ಜವಾನ್! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್!
ಈ ಸತತ ರಾಜ್ಯ ಕರ್ನಾಟಕ ರಾಜ್ಯ ರೈತ ಸಂಘದವರ ಎಂಟನೇ ದಿನದ ಈ ಹೋರಾಟಕ್ಕೆ ಕುಂಡಿ ಗ್ರಾಮ, ಕರಿಕಟ್ಟಿ, ಸಿಂಗಾರಗೊಪ್ಪ, ಸುಕ್ಕಟ್ಟಿ, ಹಿಟ್ಟಣಿಗೆ ಗ್ರಾಮಗಳ ಎಲ್ಲ ಕಬ್ಬು ಬೆಳೆಗಾರರ ರೈತರ ಪರವಾಗಿ ಈ ಹೋರಾಟಕ್ಕೆ ಬೆಂಬಲ ಸೂಚಿಸುವ ಮುಖಾಂತರ ಮುಂದಿನ.
ಮಾಲಕರು ಒಪ್ಕೊಂಡಿದಾರ. ಒಪ್ಕೊಂಡ್ರೆ ದೊಡ್ಡ ಪ್ರತಿಭಟನೆ ನಡೀತೆ. ಸ್ವತಃ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿರ್ತಕ್ಕ ಫಡ್ನವೀಸ್ ಅವರು ಹೆಲಿಕಾಪ್ಟರ್ ಮುಖಾಂತರ ಕೊಲ್ಲಾಪುರಕ್ಕೆ ಬಂದ ನಾವು ಕೊಡ ಮೂರ್ ಸಾವಿರ ಐದ್ನೂರು ಕೊಡ್ತೇವಂತ ಹೇಳಿದ್ರು ರೈತರು ಹೇಳಿಲ್ಲ. ಮೂರ್ ಸಾವಿರದ ಏಳ್ನೂರು ರೂಪಾಯಿ ಕೊಟ್ರೆ ಹೇಳ್ತೇವಂತ ರೈತರಲ್ಲಿ ಹೇಳ್ತಾರ. ಇಲ್ಲಿನ ಮುಖ್ಯಮಂತ್ರಿಗಳು ನಾವು ಮೂರ್ ಸಾವಿರದ ಐದುನೂರು ರೂಪಾಯಿ ಕೊಡ್ತೇವು, ನಾವು ರೈತರ ಪರವಾಗಿ ಅದೇವೋ ಇಲ್ಲ ಅನ್ನೋದಕ್ಕೆ ಒಂದು ಶಬ್ದ ಹೇಳಕ್ ತಯಾರಿಲ್ಲ. ಆ ಕಾರಣಕ್ಕಾಗಿ ಫ್ಯಾಕ್ಟ್ರಿ ಮಾಲಕರು ಎಷ್ಟು ಪ್ರಭಾವ ಐತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗೈತಿ. ಫ್ಯಾಕ್ಟ್ರಿ ಮಾಲಕರ ಕೈಯಾಗ ಕೈಗೊಂಬೆಯಾಗಿ ಇಂದಿನ ಸರ್ಕಾರ ಕೆಲಸ ಮಾಡಕತ್ತೈತಿ. ಆ ನಿಟ್ಟಿನಲ್ಲಿ ಇಂದ ಸವದತ್ತಿ ಸಂಪೂರ್ಣ ಈ ಮೇನ್ ರೋಡನ್ನು ಬಂದ್ ಮಾಡಕ್ ಕಾರಣ ಅದೇ. ಇಂದ ಮೇನ್ ಧಾರವಾಡ ರೋಡನ್ನು ನಾವು ಬಂದ್ ಮಾಡಿದೆವು. ನಾವು ಯಾವುದೇ ಕಾರಣಕ್ಕೂ ಇದರಲ್ಲಿ ಹಿಂದೆ ಸರುವ ಪ್ರಶ್ನೆ ಇಲ್ಲ. ಕಬ್ಬಿನ ಬಿಲ್ ಮೂರ್ ಸಾವಿರದ ಐದುನೂರು ಘೋಷಣೆ ಮಾಡಬೇಕು, ನಾವು ಎದ್ದು ಹೋಗ್ಬೇಕಂತೇಳಿ ಒಂದು ಪ್ರಮಾಣ ಮಾಡಿಂದ ರೈತರೆಲ್ಲ ಹೊರಬಿದ್ದೇವೆ ನಾವು. ಆ ಕಾರಣಕ್ಕಾಗಿ ಇಂದ ನಾವು ಸವದತ್ತಿ ತಹಸೀಲ್ದಾರ್ ಮುಖಾಂತರ ಮನವಿ ಕೊಡ್ತೇವೆ. ನಾವು ಯಾವುದೇ ಕಾರಣಕ್ಕೂ ಈ ಪ್ರತಿಭಟನೆ ಇಲ್ಲಿಗೆ ಮುಗಿಯಂಗಿಲ್ಲ. ನಾಳೆ ಬಾಗೇವಾಡಿ ಹೈವೇಯನ್ನ ಸಂಪೂರ್ಣ ಬಂದ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ಬೈಲಹೊಂಗಲದಲ್ಲಿ ಸಹಿತ ನಾಲ್ಕನೇ ದಿನ ಆಯ್ತು ಇವತ್ತಿಗೆ. ಅಹೋರಾತ್ರಿ ಧರಣಿ ಅಲ್ಲೇ ಮಾಡತ್ತೇವೆ ನಾವು. ಹಗಲಿನೂ ಅಲ್ಲೇ ಐತೇವು, ರಾತ್ರಿನೂ ಮಲಗುದು ಅಲ್ಲೇ ಮಾಡಿದೆವು. ಆ ಕಾರಣಕ್ಕಾಗಿ ಇಂದು ಸವದತ್ತಿ ತಾಲೂಕಿನ ಎಲ್ಲ ನಮ್ಮ ಕರಿಕಟ್ಟಿ ಇರ್ಬೋದು, ಅಸುಂಡಿ ಇರ್ಬೋದು, ಸಿಂಗಾರಗೊಪ್ಪ ಇರ್ಬೋದು, ಸುತ್ತಮುತ್ತ ಎಲ್ಲ ಗ್ರಾಮಗಳ ಜನತೆಯಿಂದ ಕೂಡ್ಕೊಂಡು ನಮಗೆ ಮೂರ್ ಸಾವಿರದ ಐದ್ನೂರು ಕೊಡಬೇಕು, ನೀವು ಕೊಡದಿದ್ರೆ ನಾವು ಯಾವುದೇ ಕಾರಣಕ್ಕೆ ನಿಮ್ಮನ್ನು ಬಿಡುವುದಿಲ್ಲ ಅನ್ನತಕ್ಕಂಥ ನಿಟ್ಟಿನಲ್ಲಿ ನಾವು ರೈತರಿಂದ ಒಕ್ಕಟ್ಟಾಗಿದ್ದೇವೆ. ಬರೀ ಅದಷ್ಟೇ ಅಲ್ಲ, ಮೂರ್ ಸಾವಿರದ ಐದ್ನೂರು ಕೊಡಕ್ಕೆ ಎಷ್ಟು ವಿಚಾರ ಮಾಡತ್ತೀರಿ ನೀವು? ಹಗಲಿನ ನಮ್ಮನ್ನ ದರೋಡಿ ಮಾಡತ್ತೀರಿ ನೀವು. ಹಗಲಿ ತೂ ತೂಕದಾಗ ಒಂದು ಗಾಡಿ ಕಳ್ಸಿರ ಎರಡು ಟನ್ ಹೊಡ್ಯಾತ. ಸಣ್ಣ ಗಾಡಿ ಬರೇ ಸಣ್ಣ ಗಾಡಿ ಹೋದ್ರೆ ಮೂರ್ ಟನ್, ನಾಲ್ಕು ಏ ಡಬಲ್ ಟ್ರೇಲರ್ ಹೋದ್ರ ನಾಲ್ಕು ಟನ್ ಹೊಡ್ಯಾತ. ನೀವು ಹಾಳಾಗೋಕಿರಿ, ನೀವು ನಿಕ್ಕಿ ಹಾಳಾಗೋಕಿರಿ. ರೈತರ ಬೆಳೆ ಕಣ್ಣಾಗ ಎಣ್ಣೆ ಎಣ್ಣೆ ಹಾಕೊಂಡ ನೀರ್ ಹಾಸಿ ಗೊಬ್ಬರ ಹಾಕಿ ದುಡ್ದಂತ ತುಡುಗ್ ಮಾಡತ್ತೀರಿ ಅಂದ್ರ, ರೈತರ ಕಬ್ಬನ್ನ ನೀವು ತುಡುಗ್ ಮಾಡತ್ತೀರಿ ಅಂದ್ರ ಮಾಲಕರು ನೀವು ನಿಕ್ಕಿ ಹಾಳಾಗಿ ಹೋಕ್ಕಿರಿ ನೀವು, ನಿಮಗ್ ಉಳಗಾಲಿಲ್ಲ. ಯಾಕಂದ್ರ ಬೆಳೆದ ಬೆಳೆನ ತುಡುಗ್ ಮಾಡಕಂದ್ರ ರೈತರು ಬದುಕೋದ್ ಹೆಂಗ? ಆ ನಿಟ್ಟಿನಲ್ಲಿ ಸವದತ್ತಿ ಹೈವೇ ನಿಂತ ಬಂದ್ ಮಾಡಿದ್ದೇವೆ. ನಾವ್ ಯಾವುದೇ ಕಾರಣಕ್ಕೂ ನೀವು ಈ ಘೋಷಣೆ ಮಾಡೋ ತನಕ ಎದ್ದು ಹೋಗುದಿಲ್ಲ. ಇನ್ನು ನಾವು ನಾಳೆನೂ ಸಹಿತ ಸಂಪೂರ್ಣ ಬಾಗೇವಾಡಿ ಟೋಲ್ ನಾಕನ್ನು ಬಂದ್ ಮಾಡ್ತೇವೆ ಅಂತ ಹೇಳಿ ನಾವು ಹೇಳಕ್ಕೆ ಇಚ್ಛೆ ಪಡ್ತೇವೆ. ಯಾರೂ ರೈತರು ಹೆದರ್ಬೇಡ್ರಿ, ಆಂಬುಲೆನ್ಸ್ ಸಾದಿ ಬಿಡ್ರಿ. ಯಾಕೆ ಹೆದರ್ಬಾರ್ದು ಅಂದ್ರ ನಮ್ಮನ್ನ ಯಾರು ಏನ್ ಮಾಡಕ್ಕಾಗುಲ್ಲ. ಸುಳ್ಳ ಕೇಸ್ ಹಾಕ್ತಾರು, ಹಂಗ ಮಾಡ್ತಾರು, ಏನು.
ಸಂಕಷ್ಟ ಏನೈತೆ ಅನ್ನೋದು ನನಗೆ ಗೊತ್ತೈತೆ. ಅದಕ್ಕೆ ರೈತರು ರೈತರಿಗೆ ನೀವೇನು ಕಣ್ಣೀರು ತರ್ಸಾಕ್ತೀರಿ, ಇದು ದಯವಿಟ್ಟು ಇದನ್ನ ಶಾಪ ನಿಮ್ಗೆ ತಟ್ಟೆ ತಟ್ಟ ತಡ್ತೈತಿ. ಮುಂದಿನ ದಿನಮಾನವಾಗಿ ನೀವು ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಇನ್ನೂ ಹೆಚ್ಚಿನ ಉಗ್ರ ಹೋರಾಟ ಮಾಡಿ ನಿಮಗೆ ಬುದ್ಧಿ ಕಲಿಸುವಂತ ಒಂದು ಕೆಲಸ ನಾವು ಮಾಡ್ತೇವೆ ಅನ್ನುವಂಥ ಮಾತು ನಾವು ಇಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ. ಯಾವುದೇ ಕಾರಣಕ್ಕೂ ಮೂರುವರೆ ಸಾವಿರ ರೂಪಾಯಿಗಿಂತ ಕಡಿಮೆ ರೇಟ್ ಒಪ್ಪಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ನಾವು ಹೇಳಕ್ ಇಚ್ಛೆ ಪಡ್ತೇವೆ. ಸುಮಾರು ಎಂಟು ದಿವಸ ಆತು ಅಲ್ಲಿ ರೋಡ್ನ ಮುಕ್ಕೊಂಡ್ರೆ ಎಲ್ಲರೂ, ಅಂಥವ್ರ ಬಗ್ಗೆ ಇವ್ರಿಗೆ ಕರುಣೆ ಇಲ್ಲ. ತಾವು ಏನು ಮಾಡಾಕ್ತಾರ ಅಂತಂದ್ರೆ ತಮ್ಮ ಕುರ್ಚಿಗಾಗಿ ಬಡ್ದಾಡಾಕ್ತಾರೆ ಇವತ್ತು. ನಾ ಹೆಚ್ಚು ನೀ ಹೆಚ್ಚು, ಅವ್ನು ಇಳಿಸ್ಬೇಕು ಇವ್ನು ಏರ್ಸ್ಬೇಕು, ಇದನ್ನ ಬಿಟ್ಟು ಬೇರೆ ಏನೇ ಕೆಲ ಕೆಲಸ ಇಲ್ಲ. ಕೇವಲ ಒಂದು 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 ತಾಸು ರೈತರ ಬಗ್ಗೆ ಚಿಂತನೆ ಮಾಡಿದ್ರೆ ಪರಿಹಾರ ಆಕತ್ತೆ. ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿಗೆ ನಾವು ಮನವಿ ಮಾಡ್ತೇವೆ, ಸಕ್ಕರೆ ಮಂತ್ರಿಗಳಿಗೆ ಮನವಿ ಮಾಡ್ತೇವೆ, ಈಚ ಕಡೆ ಲಕ್ಷ ಕೊಡ್ರಿ. ಮೂರುವರೆ ಸಾವಿರ ರೂಪಾಯಿ ಅಗದಿ ಕನಿಷ್ಠ ಇದು ಹೆಚ್ಚಿಗೆ ಕೇಳಬೇಕಾಗಿತ್ತು, ಮೂರುವರೆ ಸಾವಿರ ರೂಪಾಯಿ ಕೇಳಾಕ್ತಾರ. ಅದಕ್ಕೆ ಬರುವಂಥ ದಿನಮಾನದಾಗ ನೀವೇನ್ರ ನಿಮಗೆ ಶಾಪ ತಟ್ಟಬಾರ್ದು ಅನ್ನುವಂಥ ಇದ್ದಿದ್ರೆ ಮೂರುವರೆ ಸಾವಿರ ಮೂರುವರೆ ಸಾವಿರ ರೇಟ್ ಮಾಡಿ ರೈತರನ್ನ ಉದ್ಧಾರ ಮಾಡ್ಬೇಕು ಅನ್ನುವಂಥ ಮಾತು ಹೇಳಿ ನಾನು ಎರಡು ಮಾತು.